ಪ್ರೆಸ್ಟೀಜ್ ವೆಸ್ಟ್ ವುಡ್ ಅಪಾರ್ಟ್ಮೆಂಟ್ ನಿವಾಸಿಗಳು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಬಹಳ ಸಂಭ್ರಮದಿಂದ ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ಗಳ ನಿವಾಸಿಗಳ ಹೆಚ್ಚಿನ ಉತ್ಸಾಹ, ಶಿಸ್ತು ಮತ್ತು ಏಕತೆಯ ಮನೋಭಾವವು ಬಲವಾಗಿ ಪ್ರತಿಧ್ವನಿಸಿತು. ಹಾಗೆಯೇ ಈ ಕಾರ್ಯಕ್ರಮವು ಆಧ್ಯಾತ್ಮಿಕ ಮತ್ತು ಕಾನೂನು ಗಣ್ಯರ ಉಪಸ್ಥಿತಿಯಿಂದ ಗುರುತಿಸಲ್ಪಟ್ಟಿತು. ಇದು ಸ್ಫೂರ್ತಿ ಮತ್ತು ಭಕ್ತಿಯ ಸಮ್ಮಿಲನವಾಗಿತ್ತು. ಈ ಸಂದರ್ಭದಲ್ಲಿ ಆಚಾರ್ಯ ಶ್ರೀ ಮಹಾಶ್ರಮಣ ಜಿ ಅವರ ಪೂಜ್ಯ ಶಿಷ್ಯರಾದ ಮುನಿಶ್ರೀ ಡಾಕ್ಟರ್ ಪುಲ್ಕಿತ್ ಕುಮಾರ್ ಜಿ ಮತ್ತು ಮುನಿಶ್ರೀ ಆದಿತ್ಯ ಕುಮಾರ್ ಜಿ, ಹಾಗೆಯೇ ಕರ್ನಾಟಕ ರಾಜ್ಯದಲ್ಲಿ ಸಿಬಿಐ, ಎನ್‌ಐಎ ಮತ್ತು ಇಡಿಗಾಗಿ ವಿಶೇಷ ಸಾರ್ವಜನಿಕ ಅಭಿಯೋಜಕರಾದ ಶ್ರೀ ಪ್ರಸನ್ನ ಕುಮಾರ್, ಹಾಗೆಯೇ 35 ವರ್ಷಗಳಿಗೂ ಹೆಚ್ಚು ಕಾಲ ನ್ಯಾಯಾಂಗ ಕ್ಷೇತ್ರದಲ್ಲಿ ಸತ್ಯ ಮತ್ತು ನ್ಯಾಯಕ್ಕೆ ಬಲವಾದ ಬದ್ಧತೆಯೊಂದಿಗೆ ಸೇವೆ ಸಲ್ಲಿಸಿದ ಹಿರಿಯ ನ್ಯಾಯಾಂಗ ವ್ಯಕ್ತಿ ಶ್ರೀ ವಿನಯ್ ಕುಮಾರ್ ಗೋಸ್ವಾಮಿ, ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ನ ಅಧ್ಯಕ್ಷ ಶ್ರೀ ಉದಯ್ ಶೆಟ್ಟಿ, ಯೋಗ ಸಂಯೋಜಕ ಶ್ರೀ ಉತ್ತಮ್ ಗನ್ನಾ ಅವರು ಭಾಗವಹಿಸಿದ್ದರು.
विश्व में भारत की और भारतीय संस्कृति की योग की विशेष पहचान आज से नहीं, प्राचीन समय से ही चली आ रही है। चाहे हम वेद को उठाकर पढ़ लें, चाहे पुराण, चाहे उपनिषद, चाहे जैन आगम, चाहे बौद्ध ग्रंथ, सभी में योग की शिक्षा बहुत प्राचीन समय से हजारों वर्षों से दी जा रही है। आज का यह इंटरनेशनल योगा डे कि जो विश्व में एक योगा विश्व गुरु के रूप में बन करके उभरा है, तो उसमें जैन भगवान महावीर स्वामी और जैन श्वेतांबर तेरापंथ धर्म संघ के हम शिष्य मुनि पुलकित कुमार जी यहाँ पर इस योगा डे के कार्यक्रम में उपस्थित हुए। तो प्रेस्टीज के हमारे सभी कार्यकर्ता वे भी हमारे उस योग कार्यक्रम के साथ जुड़ करके गर्व का अनुभव कर रहे हैं। हमारे उत्तम चंद जी गन्ना वे भी योग ट्रेनर के रूप में यहाँ पर सेवाएं दे रहे हैं। और आज यह करे योग रहे निरोग, करे योग रहे निरोग, तो इस सूत्र के माध्यम से हम पूरे विश्व में अपनी एक अलग छाप बनाएंगे। इन्हीं शुभ भावना के साथ ओम अरहम, ओम शांति, ओम शांति।
ಈ ಯೋಗ ದಿನಾಚರಣೆ ಮಹತ್ವ ಏನಂತ ನನ್ನ ಜೀವನದ ಅನುಭವ ನಾನು ಹೇಳ್ಬೋದು. ನಾನು ಪ್ರೈಮರಿ ಸ್ಕೂಲಿಂದ ಯೋಗ ಮಾಡ್ತಾಯಿದ್ದೆ. ಕಾರಣಾಂತರಗಳಿಂದ ಯೋಗ ನಿಲ್ಲಿಸಿದೆ. ಹೈಸ್ಕೂಲು, ಕಾಲೇಜೆಲ್ಲ ಬಂದ ಮೇಲೆ ವಕೀಲನಾಗಿ ನನ್ನ ವೃತ್ತಿ ಶುರು ಮಾಡಿ ಮೊದಲ ಒಂದು 10-15 ವರ್ಷ ಭಾಳ ನಾವು ಬ್ಯುಸಿ, ಎಲ್ಲ ಡೆವಲಪಿಂಗ್ ಸ್ಟೇಜ್ ಇರೋದ್ರಿಂದ ಆವಾಗಲೂ ಕೂಡ ಯೋಗ ಮಾಡಲಿಲ್ಲ. ನನಗೆ ಈಗ ಈ ಮೈಗ್ರೇನ್ ಆಗಲಿ, ತಲೆನೋವು ಅನ್ನೋದಾಗಲಿ, ಅದನ್ನು ಸಂಪೂರ್ಣವಾಗಿ ಯಾವುದೇ ಮೆಡಿಸಿನ್ ಇಲ್ಲದೆ ಯೋಗದಿಂದ ನನಗೆ ಸಂಪೂರ್ಣ ವಾಸಿಯಾಗಿದೆ. ಆದ್ದರಿಂದ ನಾನು ಏನು ಹೇಳ್ತೀನಿ ಅಂತಂದರೆ, ನಾವೆಲ್ಲ ವೆಸ್ಟರ್ನ್ನು ಎಲ್ಲನೂ ಈ ಜಿಮ್ ಎಲ್ಲನೂ ಈಗ ಮಕ್ಕಳೆಲ್ಲ ಮಾಡ್ತಾ ಇದ್ದಾರೆ. ನಿಮ್ಮ ಬಾಡಿ ಫ್ಲೆಕ್ಸಿಬಿಲಿಟಿ, ಮೈಂಡ್ ಫುಲ್ನೆಸ್ ಮತ್ತು ನಿಮಗೆ ಸಂಪೂರ್ಣ ಆರೋಗ್ಯ ಬೇಕು ಅಂದರೆ ಯೋಗದಿಂದ ಮಾತ್ರ ಸಾಧ್ಯ ಅನ್ನೋದನ್ನು ನಾನು ನನ್ನ ಜೀವನದ ಅನುಭವದಿಂದ ನಾನು ತಿಳ್ಕೊಂಡಿದ್ದೇನೆ. ಎಲ್ಲರಿಗೂ ಯೋಗ ದಿನದ ಶುಭಾಶಯಗಳು.
ಇವತ್ತು ಯೋಗ ದಿವಸದ ಶುಭಾಶಯಗಳೆಲ್ಲರಿಗೂ ತಿಳಿಸ್ತಾ, ನಮ್ಮ ಪ್ರೆಸ್ಟೀಜ್ ವೆಸ್ಟ್ವುಡ್ನಲ್ಲಿ ಸುಮಾರು ಒಂದು 200ಕ್ಕೂ ಹೆಚ್ಚು ಜನ ನಮ್ಮ ರೆಸಿಡೆನ್ಸ್ ಎಲ್ಲ ಸೇರಿದ್ರು. ಇವತ್ತು ನಮ್ಮ ಇವರು ನಮ್ಮ ಉತ್ತಮ್ ಜಿ ಗನ್ನ ಮತ್ತು ಪಾರುಲ್ ಜಿ ಹಾಗೂ ನಮ್ಮೆಲ್ಲರ ನಮ್ಮ ಅಸೋಸಿಯೇಷನ್, ಪ್ರೆಸ್ಟೀಜ್ ವೆಸ್ಟ್ವುಡ್ ಅಸೋಸಿಯೇಷನ್ ಇವತ್ತೆಲ್ಲ ಸೇರಿಸಿ ಕಾರ್ಯಕ್ರಮವನ್ನು ಮಾಡ್ತು. ಯೋಗ ದೇಹಕ್ಕೆ ಭಾಳ ಒಳ್ಳೆಯದನ್ನು ವಿಚಾರಗಳು ಪ್ರತಿಯೊಬ್ಬರಿಗೂ ಗೊತ್ತು. ಯೋಗ ಅಂತಾರಾಷ್ಟ್ರೀಯ ದಿನ ಇವತ್ತು. ಯೋಗನ ನಮ್ಮ ಸಾಧು ಸಂತರುಗಳು ಹಿಂದೆ ಇದನ್ನೆಲ್ಲ ನಮ್ಮ ದೇಶ ವಿದೇಶಗಳೆಲ್ಲ ಮಾಡಿಕೊಂಡು ಬಂಥದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಇವತ್ತು ನಮ್ಮ ಪ್ರೆಸ್ಟೀಜಲ್ಲಿ ಇದು 4ನೇ ವರ್ಷ ನಾವು ಈ ಒಂದು ಆಚರಣೆ ಮಾಡ್ತಾ ಇದ್ದೇವೆ. ಮೋದಿಜಿಯವರು ಯಾವತ್ತು ಈ ಒಂದು ದಿನನ ಅಂತಾರಾಷ್ಟ್ರೀಯ ಯೋಗ ದಿನ ಅಂತ ಮಾಡಿದರು, ಅವತ್ತಿಂದ ನಮ್ಮ ಭಾರತದಲ್ಲೂ ಇದು ಜಾಗೃತವಾಗಿದೆ. ಭಾಳ ಚೆನ್ನಾಗಿ ಎಲ್ಲ ಕಡೆ ಅದ್ಭುತವಾಗಿ ಈ ಒಂದು ಯೋಜನೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಎಲ್ಲರಿಗೂ ಧನ್ಯವಾದಗಳನ್ನ ಇವತ್ತು ಸೇರ್ತಾ ಇದ್ದೇವೆ. ಸೇರ್ತಾ ಇದ್ದವ್ರಿಗೆಲ್ಲ ಧನ್ಯವಾದಗಳು. ಆಗ ದೇಹ ಮತ್ತು ಮನಸ್ಸು ಎರಡನ್ನೂ ಸೇರಿಸುವಂಥ ಒಂದೇ ಒಂದು ಇದಂದರೆ ಯೋಗ. ಅದಕ್ಕೋಸ್ಕರ ಎಲ್ಲರನ್ನು ಯೋಗವನ್ನು ಮಾಡಿ ಎಲ್ಲರೂ ಅವರವರ ಆರೋಗ್ಯವನ್ನು ಚೆನ್ನಾಗಿಟ್ಟಿರಿ, ಡಾಕ್ಟ್ರನ್ನು ದೂರ ಇರಿಸಿ ಅಂತ ಹೇಳ್ಕೊಂಡು ಎರಡು ಮಾತನ್ನು. ನಮಸ್ಕಾರ, ಧನ್ಯವಾದಗಳು. Thank you.
ನಮ್ಮಲ್ಲಿ ಅಂದರೆ PWW ಅಸೋಸಿಯೇಷನಲ್ಲಿ ನಮ್ಮ ಉತ್ತಮ್ ಚಂದ್ ಗನ್ನಾರವರು ಪ್ರತಿ ದಿವಸ ನಮಗೆ ಉಚಿತವಾಗಿ ಯೋಗವನ್ನು ಹೇಳ್ಕೊಡ್ತಾರೆ. ಅವರು ಅತ್ಯುತ್ತಮವಾದ ಒಂದು ಯೋಗ ಪಟು ಆಗಿದ್ದಾರೆ. ಇದ್ರ ಜೊತೆಗೆ ಪ್ರತಿದಿನ ಹೇಳ್ಕೊಡೋ ಜೊತೆಗೆ ಪ್ರತಿ ವರ್ಷ 21ನೇ ತಾರೀಕು ಜೂನ್ 2025ನೇ ಇಸ್ವಿ ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಸುಮಾರು 200-250 ಜನಕ್ಕೂ ಹೆಚ್ಚು ಜನರನ್ನು ಸೇರಿಸಿ ಯೋಗ ಆಚರಣೆ ಮಾಡ್ತಾ ಇದ್ದೇವೆ.